ಇಲ್ಲಿ ನಾನು ಸೋಸಿ ತೊಳೆದಿಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ತೊಗೊಂಡೀನಿ ರೀ. ನೆನೆಸಿಟ್ಕೊಂಡಿರುವಂಥ ಸಾಬುದಾನಿ ಅಥವಾ ಸಬ್ಬಕ್ಕಿಯನ್ನು ತೊಗೊಂಡಿನಿ. ಇಷ್ಟೇನು ತೊಗೊಳ್ಳಲ್ಲ, ಇದರೊಳಗಿನ ಸ್ವಲ್ಪ ಭಾಗವನ್ನು ತೊಗೋತೀನಿ. ಈ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿಬಿಟ್ಟು ತೊಗೋತೀನಿ ರೀ. ಇವತ್ತು ಮೆಂತ್ಯ ಸೊಪ್ಪು ಮತ್ತು ಸಬ್ಬಕ್ಕಿಯನ್ನು ಬಳಸಿ ಒಂದು Snacks ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ಹಂಗಿತ್ತಂದ್ರೆ ಇದನ್ನ ಹೆಂಗೆ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ಈಗ ಇನ್ನೊಂದು ಪಾತ್ರೆಗೆ ನಾನಿಲ್ಲಿ ಒಂದು ಮೀಡಿಯಮ್ ಸೈಜದ ಈರುಳ್ಳಿಯನ್ನು ಉದ್ದುದ್ದಾಗಿ ತೆಳುವಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. 2 ಮೆಣಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಬಿಟ್ಟು ಹಾಕೋರಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿದ್ದೀನಿ. ಶುಂಠಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ ರೀ. ಆಮೇಲೆ ಆ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿನ ಕಟ್ ಮಾಡಿ ಹಾಕೀನಿ ರೀ. ದೊಡ್ಡ ಬಟ್ಲೆ ಒಂದು ಬಟ್ಲು ತೊಗೊಂಡಿದ್ದೀನಿ. ಒಂದು ಬಟ್ಲಾಗಷ್ಟೇ ನೆನೆಸಿಟ್ಕೊಂಡಿರುವಂಥ ಸಬ್ಬಕ್ಕಿ, ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆಯನ್ನು ತೊಗೊಂಡಿದ್ದೀನಿ. 3 ಸ್ಪೂನಾಗಷ್ಟೇ ಶೇಂಗಾನ ತರಿತರಿಯಾಗಿ ಗ್ರೈಂಡ್ ಮಾಡಿ ಹಾಕಿನ್ರಿ. ಚಿಕ್ಕ ಚಿಕ್ಕ ಪೀಸುಗಳು ಉಳಿಬೇಕು ಆ ರೀತಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಫಸ್ಟ್ ಮೀಡಿಯಮ್ ಸೈಜದ ಒಂದು ಆಲೂಗಡ್ಡೆನ ಹಾಕಿ ಕಲಿಸ್ಬಿಟ್ಟು ನಾನು ಟೋಟ್ಲಿ 2 ಆಲೂಗಡ್ಡೆನ ತೊಗೊಂಡಿದ್ದೀನಿ ರೀ ನಾನು. ಮತ್ತು ಒಂದು ಕ್ಲಿಪ್ ಮಿಸ್ ಆಗಿದ್ರೆ ಇಲ್ಲಿ ನಾನು 3 ಸ್ಪೂನ್ ಆಗಷ್ಟು ಅಕ್ಕಿ ಹಿಟ್ಟನ್ನು ಹಾಕಿದ್ದೀನಿ. ಆ ಕ್ಲಿಪ್ ಮಿಸ್ ಆಗಿದ್ರೆ ನೀವು ಅಕ್ಕಿ ಹಿಟ್ಟನ್ನು ಹಾಕಿರಿ. ನಾನು ಒಂದು ಕುದಿಸಿ ಅಥವಾ ಬೇಯಿಸಿರುವ ಆಲೂಗಡ್ಡೆನ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಮತ್ತು ಇನ್ನೊಂದು ಆಲೂಗಡ್ಡೆಯನ್ನು ಹಾಕ್ತಾಯಿದ್ದೀನಿ ನೋಡಿರಿ. ನಾನು ಮೀಡಿಯಮ್ ಸೈಜದ 2 ಆಲೂಗಡ್ಡೆನ ಬಳಸಿದ್ದೀನಿ. 1 ಕಪ್ಪಾಗಷ್ಟು ಮೆಂತ್ಯ ಸೊಪ್ಪು, 1 ಕಪ್ಪಾಗಷ್ಟೇ ಸಬ್ಬಕ್ಕಿಯನ್ನು ತೊಗೊಂಡಿನಿ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ನೋಡಿ, ಈ ರೀತಿ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡ್ಕೊತೀನಿ ನೋಡಿರಿ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿನಿ. ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಈಗ ಕರೆದ್ಬಿಟ್ಟು ತೊಗೊಳ್ಳೋಣ ನೋಡಿರಿ. ನೋಡಿ, ನಾನಿಲ್ಲಿ ಅಕ್ಕಿ ಹಿಟ್ಟು ಹಾಕಿರುವ ಕ್ಲಿಪ್ ಮಿಸ್ ಆಗಿದ್ರೆ ನೀವು ಅಕ್ಕಿ ಹಿಟ್ಟನ್ನು ಹಾಕ್ರಿ. ನೋಡಿ, ಈ ರೀತಿ ಸಬ್ಬಕ್ಕಿ ಮೆಂತ್ಯ ಸೊಪ್ಪನ್ನು ಬಳಸ್ಬಿಟ್ಟು ಸಬ್ಬಕ್ಕಿ ಅಥವಾ ಸಾಬುದಾನಿ ವಡೆಯನ್ನು ಮಾಡ್ಕೋರಿ. ತುಂಬಾ ಟೇಸ್ಟಿಯಾಗಿರ್ತಾವೆ, ತುಂಬ ಗರಿ ಗರಿ, ತುಂಬ ಫಳ್ಳಾಗಿ ಬರ್ತಾವೆ ನೋಡ್ರಿ. ಯಾವುದೇ ರೀತಿ ಒಡೆಯಲ್ಲ, ಎಣ್ಣೆ ಹಿಡಿಯಲ್ಲ, ಏನೂ ಆಗಲ್ಲ ನೋಡ್ರಿ. ನೋಡ್ರಿ, ಈಗ ಇದನ್ನು ಕರೆದ್ಬಿಟ್ಟು ತೊಗೊಳ್ಳೋಣ ನೋಡ್ರಿ. ನೋಡಿ, ಮತ್ತು ಒಂಚೂರು ಎಣ್ಣೆ ಹಿಡಿಯಲ್ರಿ. ತುಂಬ ಟೇಸ್ಟಿಯಾಗಿರುವಂಥ ವಡೆ ರೆಡಿ ಆಗ್ತಾವೆ ನೋಡ್ರಿ. ಇಷ್ಟು ಲೈಟ್ ಕಲರ್ ಬರೋವರೆಗೂ ಕರೆದ್ಬಿಟ್ರೆ ಸಾಕ್ರಿ. ನೋಡಿ, ಮೆಂತ್ಯ ಸೊಪ್ಪು ಹಾಕಿ ಮಾಡಿರುವ ಸಬ್ಬಕ್ಕಿ ವಡೆ ರೆಡಿ ಆಗ್ಯಾವ ನೋಡ್ರಿ. ನೋಡಿ, ಇದ್ರ ಕ್ರಿಸ್ಪಿನೆಸ್ನು ನಿಮಗೆ ಸೌಂಡ್ದಿಂದಾನೇ ಗೊತ್ತಾಗ್ತೈತೆ ನೋಡ್ರಿ, ಎಷ್ಟು ಚೆನ್ನಾಗಿ ಬಂದಾವ ನೋಡಿ. ತುಂಬ ಕ್ರಿಸ್ಪಿಯಾಗಿ ಬಂದಾವ ನೋಡ್ರಿ. ನೋಡಿ, ನಾನು ನಿಮ್ಗೆ ಮುರಿದು ಬಿಟ್ಟು ತೋರಿಸ್ತೀನಿ ನೋಡ್ರಿ, ಎಷ್ಟು ಫಳ್ಳಾಗ್ಯಾವ ಅಂತೇಳಿ. ನೋಡಿ ನೋಡಿ ಎಷ್ಟು ಫಳ್ಳ, ಹೊರಗಡೆಯಿಂದ ಕ್ರಿಸ್ಪಿ, ಒಳಗಡೆಯಿಂದ ನೋಡಿ ಎಷ್ಟು ಫಳ್ಳಾಗಿ ಎಷ್ಟು ಚೆನ್ನಾಗಿ ಬಂದಾವ. ಈ ಮೆಂತ್ಯ ಸೊಪ್ಪು ಹಾಕಿ ಮಾಡಿರುವಂಥ ಸಬ್ಬಕ್ಕಿ ವಡೆ ಅಥವಾ ಸಾಬುದಾನಿ ವಡೆ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಇದನ್ನು ಕಾಯಿ ಚಟ್ನಿ, ಸಾಸ್ ಜೊತೆ, ಗ್ರೀನ್ ಚಟ್ನಿ ಜೊತೆ ನೀವು ಸರ್ವ್ ಮಾಡ್ಬೋದು. ಇದನ್ನು ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೆ ಒಳ್ಳೆ ಒಳ್ಳೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದ.